ಎಲ್ರಿಗೂ ನಮಸ್ಕಾರ, Onekarnatakaಗೆ ಸ್ವಾಗತ. ಎಸ್, ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಒಂದು ಅಪ್ಡೇಟ್ ಇದೆ. ಏನಂದ್ರೆ, ಈ ಮಿಲಿಟರಿ ಕ್ಯಾಂಟೀನ್ ಅಥವಾ ಒಂದು ಈ ಪೊಲೀಸ್ ಕ್ಯಾಂಟೀನ್ ಏನಿದೆ, ಆ ಒಂದು ಮಾದರಿಯಲ್ಲಿ ಈ ಒಂದು ಎಲ್ಲ ಗೌರ್ಮೆಂಟ್ ಎಂಪ್ಲಾಯೀಸ್ಗೂ ನಾವು, ಅಂದ್ರೆ ಸರ್ಕಾರಿ ನೌಕರರಿಗೆ ಒಂದು ಸೂಪರ್ ಮಾರ್ಕೆಟ್ ರೀತಿ ಒಂದು ಕಡಿಮೆ ಒಂದು ಅಮೌಂಟ್ ಅಲ್ಲಿ ನಾವು ಒಳ್ಳೆ ಒಂದು ವಸ್ತುಗಳನ್ನ ಕೊಡಬೇಕು ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಅನ್ನೋದು ಸರ್ಕಾರದ ಉದ್ದೇಶ ಆಗಿದೆ. ಎಸ್, ನೋಡೋಣ ಬನ್ನಿ. ಏನಂದ್ರೆ, ಈ ಒಂದು ರಿಯಾಯಿತಿ ದರದಲ್ಲಿ ಒಂದು ನೌಕರರಿಗೆ ನಾವು ಈ ಪೊಲೀಸ್ ಮತ್ತು ಸೇನಾ ಕ್ಯಾಂಟೀನ್ ಮಾದರಿಯಲ್ಲಿ ನಾವು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ದಿನನಿತ್ಯದ ಬದುಕಿಗೆ ಅಗತ್ಯವಿರುವ ಪ್ರತಿಯೊಂದು ವಸ್ತುವನ್ನು ರಿಯಾಯಿತಿ ದರದಲ್ಲಿ ನಾವು ಸಿಗಬೇಕು, ಹಾಗೆ ಆ ರೀತಿ ಮಾಡಬೇಕು ಅನ್ನೋದು ಸರ್ಕಾರದ ಉದ್ದೇಶ ಆಗಿದೆ. ಏನಂದ್ರೆ, ಆ ಸರ್ಕಾರ ಸ್ವಾಮ್ಯದ MSIL ವತಿಯಿಂದ, ನಿಮ್ಗೆ ಆಲ್ರೆಡಿ ಗೊತ್ತು, ಈ MSIL ಏನಿದೆ ಅದ್ರ ವತಿಯಿಂದ ಒಂದು ಸೂಪರ್ ಮಾರ್ಕೆಟ್ ಆರಂಭಿಸುವ ಒಂದು ಚಿಂತನೆ ನಡೆದಿದೆ. ಓಕೆನಾ? ಇಂದು ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವರಾದಂಥ MB Patil ಅವರು ಮುಂಚೆನೂ ಕೂಡ ತಿಳಿಸಿದ್ರು. ಇವಾಗ ಅದಕ್ಕೆ ತಕ್ಕ ಹಾಗೆ ವರ್ಕ್ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಈ ಸಂಬಂಧ ಅವರು ಒಂದು ಖನಿಜ ಭವನದಲ್ಲಿ ಮಾತನಾಡ್ತಾರೆ. ಕೈಗಾರಿಕಾ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಸೆಲ್ವಕುಮಾರ್, MSIL ವ್ಯವಸ್ಥಾಪಕ ನಿರ್ದೇಶಕ ಮನೋಜ್ ಕುಮಾರ್ ಸೇರಿದಂತೆ ಇತರ ಅಧಿಕಾರಿಗಳೊಂದಿಗೆ ನಾವು ಒಂದು ಪ್ರಾಥಮಿಕ ಸುತ್ತಿನ ಸಭೆ ನಡೆಸ್ತಾ ಇದ್ವಿ. ಓಕೆನಾ? ಸೊ ಆ ಒಂದು ಸಭೆಯ ಬಳಿಕ ಅವ್ರು ಮಾತಾಡ್ತಾರೆ, ರಾಜ್ಯದ ಪೊಲೀಸ್ ಮತ್ತು ಅರೆಸೇನಾ ಪಡೆಗಳ ನೌಕರರಿಗೆ ಇರುವ ರೀತಿಯಲ್ಲೇ ಕ್ಯಾಂಟೀನ್ ಸೌಲಭ್ಯವಿದೆ, ಅವ್ರಿಗೆಲ್ಲ ಒಂದು ಕ್ಯಾಂಟೀನ್ ಸೌಲಭ್ಯ ಇದೆ. ಅದೇ ರೀತಿಯಲ್ಲಿ ರಾಜ್ಯದಲ್ಲಿ 6 ಲಕ್ಷ ಸರ್ಕಾರಿ ನೌಕರಿದ್ದಾರೆ. ಅವರ ಕುಟುಂಬಗಳ ಹಿತದೃಷ್ಟಿಯಿಂದ ನಾವು ಇಂಥದ್ದೊಂದು ಉಪಕ್ರಮ ಆರಂಭಿಸುವುದು ನಮ್ಮ ಚಿಂತನೆಯಾಗಿದೆ. ನಾವು ಕಾಂಗ್ರೆಸ್ ಸರ್ಕಾರದಿಂದ ಇದಕ್ಕೆ ಸಬ್ಸಿಡಿ ಅಥವಾ ತೆರಿಗೆ ವಿನಾಯಿತಿ ಪಡೆದುಕೊಳ್ಳುವುದು ಹೇಗೆ ಅಂತ ಒಂದು ಆರ್ಥಿಕ ಇಲಾಖೆ ಜೊತೆ ಕೂಡ ನಾವು ಚರ್ಚೆ ಮಾಡ್ತೀವಿ. ಒಟ್ಟಿನಲ್ಲಿ ಇಂತಹ ಸೂಪರ್ ಮಾರ್ಕೆಟ್ ಮಳಿಗೆಗಳನ್ನು ಆರಂಭಿಸುವ ಸದ್ಯ ಸಾಧ್ಯತೆ ಕುರಿತು ತಮಗೆ ಒಂದು ತಿಂಗಳಲ್ಲಿ ನೀವು ವರದಿ ಸಲ್ಲಿಸಬೇಕು ಅಂತ ಹೇಳಿದ್ರು MSILಗೆ. ಸೊ ಅದೇ ರೀತಿ ಅವರು ವರದಿ ಸಲ್ಲಿಸಿದಾರಾ ಇಲ್ವಾ ಅನ್ನೋದನ್ನ ರೀಸೆಂಟ್ ಆಗಿ ಒಂದು ಬರೋ ಸ್ಟೇಟ್ಮೆಂಟ್ ಅಲ್ಲಿ ನಾವು ನೋಡ್ಬೇಕಾಗುತ್ತೆ. ಅಂದ್ರೆ ಒಂದು ಅಪ್ಡೇಟ್ ಬಂದ ತಕ್ಷಣ ಅದ್ರ ಬಗ್ಗೆ ತಿಳಿಸ್ತೀನಿ. ಸೊ ಒಟ್ಟಾರೆ ಈ ಒಂದು ಸ್ಕೀಮ್ ನ ರಾಜ್ಯ ಸರ್ಕಾರ ತರ್ತಾ ಇದೆ. ಅಂದ್ರೆ ಉದ್ದೇಶಿತ MSIL ಸೂಪರ್ ಮಾರ್ಕೆಟ್ ನಲ್ಲಿ ನಮ್ಮ ಅಂದ್ರೆ ಕಾಂಗ್ರೆಸ್ ಸರ್ಕಾರ ನಮ್ಮ ಸರ್ಕಾರದ ನೌಕರರು ಏನಿದ್ದಾರೆ ಅವರು ದಿನನಿತ್ಯದ ಬದುಕಿಗೆ ಬೇಕಾದ ಒಂದು ದವಸ ಧಾನ್ಯದಿಂದ ಹಿಡಿದು ಎಲ್ಲ FMCG ವಲಯದ ಬರುವ ಪ್ರತಿಯೊಂದು ಪದಾರ್ಥವು ರೀತಿಯಲ್ಲಿ ಒಂದು ರಿಯಾಯಿತಿ ದರದಲ್ಲಿ ಸಿಗಬೇಕು. ಮೊದಲ ಹಂತದಲ್ಲಿ ನಾವು ಬೆಂಗಳೂರಿನಲ್ಲಿ 4ರಿಂದ 5 ಮಳಿಗೆಗಳನ್ನ ತೆರೆಯುವ ಒಂದು ಆಲೋಚನೆ ಇದೆ. ನಂತರ ದಿನಗಳಲ್ಲಿ ಜಿಲ್ಲಾ ಕೇಂದ್ರಗಳಲ್ಲೂ ಸಹ ಇಂತಹ ಒಂದು ಸೌಲಭ್ಯ ಒಂದು ವಿಸ್ತರಣೆ ಮುಂದಾಗಬಹುದು. ಒಟ್ಟಿನಲ್ಲಿ ಅಧ್ಯಯನ ವರದಿ ಬರಬೇಕು, ಅದಕ್ಕೋಸ್ಕರ ಕಾಯ್ತಾ ಇದೀವಿ ಅಂತ ಹೇಳ್ತಾರೆ. ಸೊ ಇದರಿಂದ ಸರ್ಕಾರಿ ಸ್ವಾಮ್ಯದ MSIL ಚಟುವಟಿಕೆ ಕೂಡ ಒಂದು ವಿಸ್ತಾರಗೊಳ್ಳುತ್ತೆ, ಅಲ್ಲೂ ಕೂಡ ಅವರು ಲಾಭ ನೋಡ್ಬೋದು. ಹಾಗೆ ಆದಾಯದ ಮೂಲ ಒಂದು ಸಿಗುತ್ತೆ. ಅಲ್ಲದೆ ಲಕ್ಷಾಂತರ ಸರ್ಕಾರಿ ನೌಕರರ ಕುಟುಂಬಗಳಿಗೂ ಇದರಿಂದ ಪ್ರಯೋಜನ ಆಗುತ್ತೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರಿ ನೌಕರರ ಒಂದು ಸಂಘಟನೆಗಳ ಜೊತೆ ಮಾತುಕತೆ ಕೂಡ ಮಾಡ್ತೀವಿ ಅಂತ ಅವರು ಹೇಳಿದ್ದಾರೆ. ಹಾಗೆ MSIL ನ ಚಟುವಟಿಕೆಗಳು ಈಗ ಸೀಮಿತ ಪ್ರಮಾಣದಲ್ಲಿವೆ. ಇದಕ್ಕೆ ಮತ್ತಷ್ಟು ಒಂದು ಕನಸು ತುಂಬಿ ಆರ್ಥಿಕ ಮತ್ತು ಸದೃಢಗೊಳಿಸಬೇಕು. ಸರ್ಕಾರಿ ಸ್ವಾಮ್ಯದ ಈ ಏನಿದೆ ಈ ಕಂಪನಿಗಳು ಇದೆಲ್ಲ ಚೆನ್ನಾಗಿ ಬೆಳೀಬೇಕು ಅನ್ನೋದು ಅವರ ಮಾತು ಕೂಡ ಆಗಿದೆ. ಇದರಿಂದ ಅಪಾರ ಸಂಖ್ಯೆಯಲ್ಲಿ ಪ್ರತ್ಯಕ್ಷ ಹಾಗೂ ಪರೋಕ್ಷ ಉದ್ಯೋಗಗಳು ಕೂಡ ಸೃಷ್ಟಿಯಾಗುತ್ತೆ. ಓಕೆನಾ? ಸೊ ಇಲ್ಲಿ ಪರೋಕ್ಷವಾಗೂ ಅಂದ್ರೆ ಕರೆಕ್ಟ್, ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಉದ್ಯೋಗಗಳು ಸೃಷ್ಟಿಯಾಗುತ್ತೆ. ಅದೇ ರೀತಿ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಒಂದು ರಿಯಾಯಿತಿ ದರದಲ್ಲಿ ಎಲ್ಲಾ ವಸ್ತುಗಳು ಕೂಡ ಸಿಗುತ್ತೆ. ಓಕೆನಾ? ಸೊ ಇದು ಒಂದು ಸರ್ಕಾರದ ಒಂದು ಆಶೆ ಆಗಿದೆ. ನಾವು ಕಾದು ನೋಡಬೇಕು ಯಾವ ರೀತಿ ಸರ್ಕಾರ ಇದ್ರ ಬಗ್ಗೆ ಒಂದು ಕನ್ಸನ್ನ ತೋರಿಸಿ ಇದನ್ನ ಯಾವ ರೀತಿ ಡೆವಲಪ್ ಮಾಡುತ್ತೆ, ಯಾವ ರೀತಿ ಒಂದು MSIL ನ ಎಲ್ಲಾ ಏಜೆನ್ಸಿಗಳನ್ನ ಇದು ಅಂದ್ರೆ MSIL ಮುಖಾಂತರ ಒಂದು ದಿನಸಿಗಳನ್ನ ಒಂದು ಸರ್ಕಾರಿ ನೌಕರರಿಗೆ ಒದಗಿಸುತ್ತೆ. ಸೊ ಇದರಲ್ಲಿ ಕಾದು ನೋಡ್ಬೇಕಾಗುತ್ತೆ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಒಂದು ಲೇಟೆಸ್ಟ್ ಅಪ್ಡೇಟ್ಗಾಗಿ ನನ್ನ YouTube channel subscribe ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.